ನಮ್ಮ ಅಂಕಿತಾ ಬಸಪ್ಪ ಕೊನ್ನೂರ್ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ SSLC ಎಕ್ಸಾಮ್ನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಈ ಪ್ರತಿಭಾವಂತ ವಿದ್ಯಾರ್ಥಿನಿ ಇವತ್ತು ನಮ್ಮ ಜೊತೆ ಇಲ್ಲಿ 3 star hotel city centre, hotel city centre Bangalore ಇಲ್ಲಿ ಇದ್ದೇವೆ. ಇವತ್ತು ನಾಳೆ ಮುಖ್ಯಮಂತ್ರಿಗಳಿಂದ ನಮ್ಮ ವಿದ್ಯಾರ್ಥಿ ಬಾಳಾ ಸಾಹೇಬ ಕಬಾಡೆ ವಿದ್ಯಾರ್ಥಿಗೂ ಮತ್ತು ಅಂಕಿತಾ ವಿದ್ಯಾರ್ಥಿನಿಗೂ ಸನ್ಮಾನ ಇದೆ.
ಲಕ್ಷ್ಮೀ ಚಿಚ್ಚಿಕಂಡಿ.
ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿ ವಿತರಣೆ ಮತ್ತು ಸನ್ಮಾನ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳನ್ನು ನಮ್ಮ ಅಂಕಿತಾ ಕಂಡಿದ್ದಾಳೆ. ಆಮೇಲೆ ಡಿ ಕೆ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು 5 ಲಕ್ಷ ಪ್ರೈಸ್ ಕೊಟ್ಟರಲ್ಲ, 5 ಲಕ್ಷ ಕ್ಯಾಶ್ ಪ್ರೈಸ್ ಕೊಟ್ಟರು. CM ಅವರು ಆಕೆ ಓದಿದ ಶಾಲೆಗೆ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಆ ಶಾಲೆ, ಈ ವಿದ್ಯಾರ್ಥಿನಿಯಿಂದ ಆ ಶಾಲೆ ಮತ್ತು ನಮ್ಮ ಎಲ್ಲ ಶಾಲೆಗಳಿಗೂ ಒಂದು ಒಳ್ಳೆಯ ಗೌರವ, ಬೆಲೆ ಸಿಕ್ಕಂತಾಗಿದೆ. ಅವರ ಪ್ರಾಂಶುಪಾಲರಾದಂಥ ನಮ್ಮ ಸ್ನೇಹಿತರು ವಿಜಯ್ ಕುಮಾರ್ ಸರ್ ಇದ್ದಾರೆ. ಆಮೇಲೆ ನಮ್ಮ ಕ್ವಾಟಿ ಸರ್ ಪ್ರಾಂಶುಪಾಲರು ಬಾಗಲಕೋಟೆ ಅವರಿದ್ದಾರೆ. ಇವರು ಮೆಳ್ಳಿಗೇರಿ ಸ್ಕೂಲ್ ಪ್ರಿನ್ಸಿಪಾಲರು ಸರ್. ಯಾವ ಸ್ಕೂಲ್?
ತೊದಲಬಾಗಿ
ತೊದಲ್ಬಗಿ ಸ್ಕೂಲ್, ರಾಣಿ ಚೆನ್ನಮ್ಮ ಸ್ಕೂಲ್ ಪ್ರಿನ್ಸಿಪಾಲರು ನಮ್ಮ ಸ್ನೇಹಿತರು ಶಿವಾನಂದ್ ಸರ್ ಇದ್ದಾರೆ. ಹಾಗೆ ನಮ್ಮ ಕಿಶೋರ್ ಸರ್ ಅಲ್ಲಿ ನಮ್ಮ ಟಕಲ್ಕಿ ಮುರಾರ್ಜಿ ಶಾಲೆ ಪ್ರಾಂಶುಪಾಲರು, ಇದು ಡಾಕ್ಟ್ರು ಕಿಶೋರ್ ಸರು, ನಮ್ಮ ಬಾಳಾ ಸಾಹೇಬ್ ಪಾಲಕರು. ಸರ್, ತಮ್ಮ ಹೆಸರು?
ಚಿದಾನಂದ ಮಲಾವಡಿ ಸರ್.
ಚಿದಾನಂದ ಮಲಾವಡಿ.
ನಮ್ಮ ಗ್ರ್ಯಾಂಡ್ ಸನ್.
ನಮ್ಮ ಬಾಳಾ ಸಾಹೇಬ್ರವರ ಅಜ್ಜನವರು ಎಲ್ಲ ಇದ್ದಾರೆ. ನಮ್ಮ ಅಂಕಿತಾ ಸಿಕ್ಕಿದ್ದು ನಮಗೆ ಭಾಳ ಸಂತೋಷ ಅನಿಸ್ತು. ನಾನು ನಮ್ಮ ಸ್ನೇಹಿತ ಇವರು ವಿಜಯ್ ಕುಮಾರ್ ಸರ್ಗೆ ಫೋನ್ ಹಚ್ಚಿದ್ದೆ. ಆ ರ್ಯಾಂಕ್ ಬಂದ ಮೇಲೆ ನಮಗೆ ಅಂಕಿತಾನು ಒಂದು ಭೇಟಿ ಆಗಬೇಕು, ಒಂದು ಸನ್ಮಾನ ಮಾಡಬೇಕು, ಗೌರವ ಸಲ್ಲಿಸ್ಬೇಕಪ್ಪ, ಇಲ್ಲ ಅಪಾಯಿಂಟ್ಮೆಂಟ್ ತೊಗೋಬೇಕ್ರಿ ಅಂತ. ಅದಕ್ಕೆ ಅಪಾಯಿಂಟ್ಮೆಂಟ್ ತಗೊಳ್ಳೋ ಮಟ್ಟಕ್ಕೆ ನಮ್ಮ ಅಂಕಿತಾ ಬೆಳೆದು ಬಿಟ್ಟಿದ್ದಾಳೆ. ಹೀಗಾಗಿ ಭಾಳ ಸಂತೋಷ ವಿಷಯ. ಅಂಕಿತಾ, ಈಗ ನಮ್ಮ ಮುರಾರ್ಜಿ ಶಾಲೆ ಬಗ್ಗೆ ತಮ್ಮ ಅಭಿಪ್ರಾಯ ಏನವ?
ಏನಂತಂದ್ರೆ, ಈಗಿನ ಒಂದು ದಿನಮಾನಗಳಲ್ಲಿ ಹೊರಗಿನ ಒಂದು ಜನತೆಗೆ ಸರ್ಕಾರಿ ಶಾಲೆ ಅಂತಂದ್ರೆ ಒಂದು ಬ್ಯಾಡ್ ಒಪಿನಿಯನ್ಸ್ ಕ್ರಿಯೇಟ್ ಆಗಿರುತ್ತೆ ಅವರ ಮೈಂಡ್ನಲ್ಲಿ.
ಹಾಂ. ಎಸ್. ಹೌದು.
ಯಾಕಂದ್ರೆ ಪ್ರೈವೇಟ್ ಸ್ಕೂಲ್ನಲ್ಲಿ ಓದಿದ್ರೆ ಮಾತ್ರ, ಯಾವುದಾದ್ರೂ ಸ್ಕೂಲ್ನಲ್ಲಿ ಜಾಸ್ತಿ ಫೀ ತಗೋತಾರೆ ಅಂದ್ರೆ ಅಲ್ಲಿ ಕ್ವಾಲಿಟಿ ಜಾಸ್ತಿ ಇದೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಪೇರೆಂಟ್ಸ್ ಮೈಂಡ್ಸೆಟ್ ಅಲ್ಲಿ ಇದೆ.
ಹಾಂ.
ಆದ್ರೆ ನಂಗೆ ಗೊತ್ತಿರೋ ಪ್ರಕಾರ ನಾನು ಕೂಡ ಫಿಫ್ತಲ್ಲಿ ಇರ್ಬೇಕಾದ್ರೆ ಅದೇ ಮೈಂಡ್ಸೆಟ್ನ ಹುಡುಗಿನೇ ಆಗಿದ್ದೆ. ಬಟ್ ಅನಿವಾರ್ಯ ಪರಿಸ್ಥಿತಿಯಿಂದ ಏನು ಮೊರಾರ್ಜಿ ಸ್ಕೂಲ್ಗೆ ಜಾಯ್ನ್ ಆದೆ.
ಮುರಾರ್ಜಿ ಬಂದೆ. ಹಾಂ.
ಆ ನಂತರನೇ ಗೊತ್ತಾಗಿದ್ದು ಮೊರಾರ್ಜಿ ಸ್ಕೂಲ್ ಕೂಡ ಯಾವುದೇ CBSE ಸ್ಕೂಲ್ಗೂ ಕಡಿಮೆ ಇಲ್ಲ. ಎಲ್ಲ ರೀತಿಯಾದಂಥ ಲ್ಯಾಬ್ ಫೆಸಿಲಿಟಿ ಆಗಿರ್ಬೋದು, ವೆಲ್ ಕ್ವಾಲಿಫೈಡ್ ಕ್ಲಾಸ್ ರೂಮ್ಸ್ ಆಗಿರ್ಬೋದು, ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಇರ್ತಾರೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ಯಾವುದಕ್ಕೂ ಕಡಿಮೆ ಇಲ್ಲ.
ಎಸ್.
ಕಲೀಲಿಕ್ಕೆ, ಸಾಧನೆ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ ಈಗ ಆ ಒಂದು ಸ್ಕೂಲ್ಸ್ನಲ್ಲಿ ಅಂತ ಹೇಳ್ಬೋದು.
ಹಾಂ. ಎಸ್, ನಿಜ. ನಮ್ಮ ಡಾಕ್ಟರ್ HC Mahadevappa ಸಾಹೇಬರು, ಸಚಿವರು, ಬಡವರ ಬಗ್ಗೆ ಅತ್ಯಂತ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳು. ಡಾಕ್ಟರ್ ನಮ್ಮ ಸೆಕ್ರೆಟ್ರಿ, ಪ್ರಿನ್ಸಿಪಲ್ ಸೆಕ್ರೆಟ್ರಿ ಮಣಿವಣ್ಣನ್ ಸಾಹೇಬರು, ಅವರು ಕೂಡ ಎಲ್ಲರಿಗೂ ಇನ್ಸ್ಪಿರೇಷನ್, ಮಾಡೆಲ್ ಕ್ಯಾರೆಕ್ಟರ್ ಇದ್ದಂಥವ್ರು. ನಮಗೆಲ್ಲ ನಿಮಗೆ ಎಲ್ಲರಿಗೂ ಆದರ್ಶ. ಅವರಿಬ್ಬರು ದಂಪತಿಗಳು ಕಪಲ್ಸ್ IAS. Madam ಅವ್ರ ಹೆಸರೇನದಲ್ಲ, ಮೇಡಮ್ ಅವರು ಕೂಡ IAS, ಮೀನುಗಾರಿಕೆ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು. ನಮ್ಮ ಸಾಹೇಬರು ಕೂಡ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ. ಅವರು ಇವತ್ತು 3 ಸ್ಟಾರ್ ಹೋಟೆಲು, 5 ಸ್ಟಾರ್ ಹೋಟೆಲ್ಗಳನ್ನು ನಮ್ಮ ಬಡ ಮಕ್ಕಳಿಗೆ, ನಮ್ಮ ವಸತಿ ಶಾಲೆಯ ಪ್ರತಿಭಾವಂತ ಬಡ ಮಕ್ಕಳಿಗೆ, ಪಾಲಕರಿಗೆ, ಪ್ರಾಂಶುಪಾಲರಿಗೆ ವಸತಿ ಸೌಕರ್ಯವನ್ನು ವಹಿಸಿಕೊಟ್ಟಿದ್ದಾರೆ. ನಾಳೆ ಡಾಕ್ಟರ್ BR Ambedkar ಭವನದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ದೊಡ್ಡ ಕಾರ್ಯಕ್ರಮ, ಅದು ಮುಖ್ಯಮಂತ್ರಿಗಳಿಂದ ಇವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ಇದೊಂದು ಅಭೂತಪೂರ್ವ ಐತಿಹಾಸಿಕ ದಾಖಲೆ ಅನ್ಬೋದು. ಇಂಥ ಅಧಿಕಾರಿಗಳು, ಇಂಥ ಸಚಿವರು ನಮಗೆ ಯಾವತ್ತೂ ಇರಬೇಕು. ಅಂದಾಗ ಮಾತ್ರ ನಮ್ಮ ಈ ಕೆಳವರ್ಗದ ಜನತೆ, ಬಡ ಜನತೆ ಉದ್ಧಾರ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, thanks Ankita, ನೀನು ನಮಗೆ ಸಿಕ್ಕಿದ್ದು, ನಮ್ಮ ಪ್ರಿನ್ಸಿಪಲ್ ದೋಸ್ತು ಸಿಕ್ಕಿದ್ದು.
Thank you sir. ನನಗೂ ನೀವು ಸಿಕ್ಕಿದ್ದ ಮೀನ್ಸ್ ಆಪರ್ಚುನಿಟಿ my fortune ಅಂತ ಹೇಳ್ಬೋದು.
Yes, thank you, thank you.
ಧನ್ಯವಾದಗಳು sir.
Thank you sir.
Okay, thank you. ಭಾಳ ಖುಷಿ ಆಯ್ತು. ಯಾಕೆ ಬಾಳ ಸಾಹೇಬ ನೀನು ಬಾರಪ್ಪ. ಕಿಶೋರ್ ಸರ್ ತಗೋರಿ ಅದು. ಹಾಂ, ಬಾಳ ಸಾಹೇಬ್ ಬಾರೋ, ನೀನು ಬಾ.
ಬಿಡ್ರಿ.
ನೀನು PUCಯಾಗ ಅಚೀವ್ ಮಾಡಿ ತೋರಿಸ್ಬೇಕು ಬಾಳ ಸಾಹೇಬ್, ನಿಂದು ಒಂದು ಇಂಟ್ರ್ ತೊಗೊತೀನಿ. ಹಾಂ, ಬಾರ ಬಾರ, ಇಲ್ಲಿ ನಿಂದ್ರ ಬಾ.
ಅವನಿಗೆ ಸ್ಕೂಲ್ ಕಡೆ ತಗೋತಿದ್ರಲ್ರಿ ನಮ್ಮ ಸ್ಕೂಲ್ನಾಗೆ.
ಹಾಂ, ಇರಲಿ, ಬಾ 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 ಬಾರ ಬಾರ ಬಾಳ ಸಾಹೇಬ. ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅಪ್ಪ ನೀನು. 9 ಮಾರ್ಕ್ಸ್ ಏನು ಬಾ ಕಡಿಮೆ ಅದೇನಿದೆ ಅಲ್ಲ. ನಾ ಬಾ. ಈಗ ನಮ್ಮ ಬಾಳಾ ಸಾಹೇಬ್ ಕಬಾಡೆ ನನ್ನ ಸ್ಟೂಡೆಂಟು 625ಕ್ಕೆ 616 ಮಾರ್ಕ್ಗಳನ್ನು ಅಂಕಗಳನ್ನು ಪಡೆದು ಇವತ್ತು ಮುಖ್ಯಮಂತ್ರಿಗಳಿಂದ ಸನ್ಮಾನ ಸ್ವೀಕರಿಸಲಿಕ್ಕೆ ಬಂದಿದ್ದಾನೆ. ಅವನಿಗೆ 3 ಸ್ಟಾರ್ ಹೋಟೆಲ್ನಲ್ಲಿ ಇಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ಅವ್ರ ಪಾಲಕರಿಗೆ ನಮಗೆ ವ್ಯವಸ್ಥೆ ಆಗಿದೆ. ನಮ್ಮ ಅಂಕಿತಾನ್ಕಿಂತ ಒಂದು 9 ಮಾರ್ಕ್ಸ್ಗಳ ಅಂಕಗಳ ಕಡಿಮೆ. ಆದರೆ ಅಂಕಿತಾ ನಿನಗೆ ಸ್ಫೂರ್ತಿ ಆಗಬೇಕು. ಅವು ಅಂಕಿತಾ ನೆಕ್ಸ್ಟ್ PUC ಒಳಗೆ ನೀ ಅಚೀವ್ ಮಾಡಬೇಕು. ಓಕೆ ಅಂಕಿತಾ, ನೀನು ಎಲ್ಲರಿಗೂ ಸ್ಫೂರ್ತಿಯಾಗಿದ್ದೇವ, ಇದೊಂದು ಸಂತೋಷದ ವಿಷಯ. ಭಾಳ ಭಾಳ ಖುಷಿ ಅನಿಸ್ತಾ ಇದೆ ನಮಗೆ. ಎಲ್ಲರಿಗೂ ಮಾಡೆಲ್ ಆಗಿಬಿಟ್ರು. ನಮ್ಮ ಇಲಾಖೆ ಗೌರವವನ್ನು ಹೆಚ್ಚಿಸ್ಬಿಟ್ಟಿದ್ದಾಳೆ, ಸಮಾಜ ಕಲ್ಯಾಣ ಇಲಾಖೆ.
ಇಲ್ಲ ಸರ್, ನಮ್ಮ ಇತಿಹಾಸದಾಗೆ ಫಸ್ಟ್ ರ್ಯಾಂಕ್ ಇಲ್ಲ ಸರ್.
ಹಾಂ,
ಅಲ್ಲ, ಹಿಂದುಳಿದ ಜಿಲ್ಲೆ ಅಂತ ಪರಿಗಣನೆ ಮಾಡಿದಲ್ಲಿ ಬಾಗಲಕೋಟೆಯಲ್ಲಿ ಇದು ಇತಿಹಾಸ ನಿರ್ಮಿಸಿದ್ದಾರೆ.
ಹಿಸ್ಟ್ರಿ ರೆಕಾರ್ಡ್ ಆಯಿತು.
ಯಾಕಂದ್ರೆ ಯಾವ ಕಾಲಕ್ಕೂ ನಂಬರ್ 1 ಬರ್ತತಿ ಅನ್ನೋದು ನಾವು ಯಾರೂ ಅಂದಾಜು ಮಾಡಿರ್ಲಿಕ್ಕಿಲ್ಲ.
ಹ್ಞೂ
ಅಂತ ಒಂದು, ಅದು ಒಂದು ಹಳ್ಳಿಯಲ್ಲಿ,
ಒಂದು
ಹ್ಞೂ
ಅಂಥ ಹಳ್ಳಿಯಲ್ಲಿ ಮೊರಾರ್ಜಿ ವಸತಿ ಶಾಲೆಯಿಂದ ಇಂಥ ಒಂದು ಪದವಿಯನ್ನು ಪಡೆದದ್ದಕ್ಕೆ ನಾವು ತುಂಬ ತುಂಬ ಹೃದಯದಿಂದ ಅವ್ರನ್ನ ಸನ್ಮಾನ ಮಾಡೋದು ಅಥವಾ ಅವರಿಗೆ ಆಶೀರ್ವಾದ ಅನ್ನೋದು ತಿಳಿದು ಈ ರೀತಿ ಮಾಡಿದ್ದಕ್ಕೆ ಸರ್ಕಾರಕ್ಕೆ ಧನ್ಯವಾದಗಳನ್ನ.
ಹಾಂ, ಇಲ್ಲ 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 ಇಲ್ಲ, ಅವ್ರಿಗೆ ಮುಂದೆ ನಿನ್ನ ಏಮ್ ಏನು ಅಂಕಿತಾ?
Aim IAS officer.
IAS. ಏ ಫ್ಯೂಚರ್ IAS officer ಅಪ್ಪ ನಮ್ಮ ಅಂಕಿತಾ.
ಹೌದು, ಡೆಫಿನೆಟ್ಲಿ ಡೆಫಿನೆಟ್.
ಭವಿಷ್ಯದ ಭವಿಷ್ಯದ IAS officer.
ಪ್ರಾರಂಭದಲ್ಲಿಯೇ ಒಂದು ಸನ್ಮಾನಕ್ಕೆ ಬಂದಾಗ ಬೆಂಗಳೂರಿಗೆ ಮಣಿವಣ್ಣನ್ ಸಾಹೇಬರು IAS ಅಸೋಸಿಯೇಷನ್ನಲ್ಲಿ
ಹಾಂ ಹಾಂ
Association ಒಳಗೆ ರೂಮ್ ಬುಕ್ ಮಾಡಿಕೊಟ್ರು.
ಅವರಿಗೆ ಸ್ಥಳಾವಕಾಶ ಮಾಡಿದ್ರು.
ಹಾಂ, ಏನು ನಮ್ಮ ಅಂಕಿತಾ ಫಸ್ಟ್ ರ್ಯಾಂಕ್ ಪಡೆದ್ಲು SSLCಯಲ್ಲಿ.
IAS ಅಧಿಕಾರಿಗಳು ಇರ್ತಾರೆ.
ಆ ಸಮಯದಲ್ಲಿ ಈ ವಿದ್ಯಾರ್ಥಿನಿಗೆ ಗೌರವ ಸಲ್ಲಿಸಲಿಕ್ಕೆ ಇನ್ವೈಟ್ ಮಾಡಿದರು ನಮ್ಮ ಸೆಕ್ರೆಟರಿ ಮತ್ತು ಆದಂಥ ಸನ್ಮಾನ್ಯ ಶ್ರೀ ಮಣಿವಣ್ಣನ್ ಸಾಹೇಬರು IAS ಅವರು. ಈಕೆಗೆ ವಾಸ್ತವ್ಯ ಕಲ್ಪಿಸಿದ್ದು ಎಲ್ಲಿ ಅಂದರೆ IAS association ಕಟ್ಟಡದಲ್ಲಿ. ಅಲ್ಲಿ IAS officer ಇರ್ತಕ್ಕಂಥ ರೂಮನ್ನು ಕೊಟ್ಟಿದ್ದಾರೆ. ಆಕೆಗೆ ಸರ್ಕಾರಿ ಇನೋವಾ ಕಾರನ್ನು ಕೊಟ್ಟಿದ್ದಾರೆ ಓಡಾಡಲಿಕ್ಕೆ, ಒಳ್ಳೊಳ್ಳೆ ಕಾಲೇಜು ಸರ್ಚ್ ಮಾಡಲಿಕ್ಕೆ, ವಿಸಿಟ್ ಮಾಡಲಿಕ್ಕೆ ಒಂದು ಇನೋವಾ ಕಾರ್ ಕೊಟ್ಟಿದ್ದಾರೆ. ಆರಂಭದಲ್ಲೇ IAS officer Innova car ಹತ್ತಿದ್ದಿ ಅಂಕಿತಾ, next ಅದು ಕನ್ಫರ್ಮ್ ಆಗಬೇಕು. ಆ ಕಾಲಕ್ಕೆ ಹೆಲಿಕಾಪ್ಟರ್ನೇ ಬರ್ತಾವೆ ಏನೋ ಗೊತ್ತಿಲ್ಲ IAS officer. ಮುಂದೆ ಆಗ್ತದ, ನಿಂದು ಒಳ್ಳೆ ಭವಿಷ್ಯ ಆಗ್ತದ ಅಂಕಿತಾ, ಅಡ್ಡಿ ಇಲ್ಲ, ವೆರಿ ಗುಡ್ಡು.
ಡೆಫಿನೆಟ್ಲಿ ಆಗ್ತದೆ sir.
ನನಗೆ ನೋಡಪ್ಪ, ಕೋಟಿ ರೂಪಾಯಿ ಕೊಟ್ಟಷ್ಟು ಸನ್ಮಾನ ಸಿಕ್ಕಷ್ಟು ಆನಂದ ಆಗಿದೆ. Thanks ದೋಸ್ತ, ನಮ್ಮ ಅಂಕಿತಾಗ ನನಗೆ ಇಂಟ್ರೊಡ್ಯೂಸ್ ಮಾಡಿದೆ.
Thank you, thank you.
ಮುಧೋಳಕ್ಕೆ ನಾನು ಕಾರ್ ಬಾಡಿಗೆ ಮಾಡ್ಕೊಂಡು ಬಂದು ಬರಬೇಕಾಗಿತ್ತು.
ಬರ್ಬೇಕಾಗಿತ್ತು, ಬರ್ತೀನಿ ಅಂತ ಹೇಳಿದ್ರಲ್ಲ, ಬಟ್ ಅವ್ರು ಸಿಗ್ಲಾರ್ದಕ್ಕೆ ನಾನು
ಇಲ್ಲೇ ನೀನೇನೋ ಹೇಳಿದಲ್ಲ ಅಪಾಯಿಂಟ್ಮೆಂಟ್ ತಗೋಬೇಕಂತ.
ಆ ಥರ ಆಗ್ಬಿಟ್ಟಿತ್ತು ಅಂಕಿತಾ ಅವ್ರ ಫ್ಯಾಮಿಲಿ.
ಏನಮ್ಮ ನಿಜನಾ? ಅವಾಗ ಅಪಾಯಿಂಟ್ಮೆಂಟ್ ತಗೊಂಡ ಬಂದ್ರ?
ಹಂಗಲ್ರಿ, ಅಪಾಯಿಂಟ್ಮೆಂಟ್ ಅಂತಲ್ಲ, ಬೇರೆ ಬೇರೆ ಕಡೆ ಭಾಳ
ಬಿಜಿ.
ಆಯ್ತು ಆಯ್ತು ಆಯ್ತು. ಏನು ಕ್ವಾಟಿ ಸರ, ಎಲ್ಲ ನಿಮ್ಮ ಜಿಲ್ಲೆ ಗ್ರೇಟ್.